ಹಲೋ ಎವ್ರಿವನ್, ನಾ ಸಂತ ಹೊಡ್ತವ್ರು. bigg boss ಕಡೆಯಿಂದ ಒಂದು ಹೊಸ ಪ್ರೋಮೋವನ್ನು ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಧ್ರುವಂತ್ ಮತ್ತು ಅಶ್ವಿನಿ ಅವರು, ನಿಮ್ಗೆ ಗೊತ್ತಿದೆ ಈಗ ಎರಡು ರೂಮ್ ಇದ್ದಾವೆ bigg boss ಮನೆಯಲ್ಲಿ ಮಲಗೋದಕ್ಕೆ ಅಂತ ಹೇಳ್ಕೊಂಡು. ಅದರಲ್ಲಿ ಒಂದು ರೂಮಲ್ಲಿ ನಿಮ್ಗೆ ಗೊತ್ತಿದೆ, ಒಂದು ರೂಮ್ ಒಂಥರ ಗೋಸ್ಟ್ ರೂಮ್ ರೀತಿ, ಅಲ್ಲಿ ಇದ್ದವರೆಲ್ಲ ಒಂದೊಂದು ವಾರ ಒಬ್ಬೊಬ್ಬರು ಹೋಗ್ತಾನೇ ಇದ್ದರು. ಅದೇ ರೀತಿ ಈಗೆಲ್ಲರೂ ಹೋಗಿ ಹೋಗಿ ಆ ರೂಮಲ್ಲಿ ಕೇವಲ ಇಬ್ಬರೇ ಉಳಿದಿದ್ದಾರೆ. ಈ ವಿಚಾರವಾಗಿ ಅಶ್ವಿನಿ ಮತ್ತು ಧ್ರುವಂತ್ ನಡುವೆ ಮಾತಾಗುತ್ತೆ. ಮಾತಾದಂಥ ಟೈಮ್ನಲ್ಲಿ ಸುಮ್ಮನೆ ತಮಾಷೆಗಾಗಿ ಧ್ರುವಂತ್ ಅವರು ಅಳೋ ರೀತಿ ಮಾಡ್ತಾರೆ, ಅಶ್ವಿನಿ ಅವರು ಇದು ಅವರನ್ನು ಸಮಾಧಾನ ಮಾಡೋ ರೀತಿಯಾಗಿ ಮಾತಾಡ್ತಾ ಹೋಗ್ತಾರೆ. ಇವರಿಬ್ಬರ ನಡುವೆ ಒಂದು ರೀತಿ ಚೆನ್ನಾಗಿ ಕಮ್ಯುನಿಕೇಟ್ ಆಗ್ತಾ ಇರುತ್ತೆ, ನೋಡೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕೆಳಗೆ ಕಮೆಂಟ್ ಬಾಕ್ಸ್ ನಡೆಸಿ. ನೀವಿನ್ನೂ ಪ್ರೋಮೋ ನೋಡಿಲ್ಲ, ಈಗಲೇ ಪ್ರೋಮೋ ಹೋಗಿ ನೋಡ್ಕೊಬನ್ನಿ.